ಚಿನ್ನ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿದೆ, ಬಟ್ ನೀವಿನ್ನೂ ಕೇಳಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನಿಮಗೊಂದು ಶಾಕಿಂಗ್ ನ್ಯೂಸ್ನ ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಎಂದಿನಂತೆ ನಿಮಗೆ ಚಿನ್ನದ ದರ, ಬೆಳ್ಳಿಯ ದರ ಇವತ್ತು ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಚಿನ್ನ ಖರೀದಿ ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದರೆ ನಿನ್ನೆ ಚಿನ್ನದ ಬೆಲೆ ಇವತ್ತೆಷ್ಟಿದೆ ಕಂಪ್ಯಾರಿಸನ್ ಮಾಡಿ ಮಾರುಕಟ್ಟೆಯಲ್ಲಿ ಎಷ್ಟು ಏರಿಕೆ ಎಷ್ಟು ಇಳಿಕೆ ಆಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟು ಅಗತ್ಯವಾಗಿರುತ್ತೆ. ಓಕೆ ಸ್ನೇಹಿತರೆ, ಚಿನ್ನದ ಬೆಲೆ ತುಂಬಾ ಏರಿಕೆ ಆಗಿರುವಂಥದ್ದು. ಇವತ್ತು ಈ 22 ಕ್ಯಾರೆಟ್ ಗೋಲ್ಡು ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. 1 ಗ್ರಾಮಿನ ಚಿನ್ನ 6,445, ನಿನ್ನೆ 6,425. 10 ಗ್ರಾಮಿನ ಚಿನ್ನ 64,450, ನಿನ್ನೆ 64,250. ಅಲ್ಲಿಗೆ ಚಿನ್ನದ ಬೆಲೆ ಏರಿಕೆ ಆಗಿದೆ. ಎಷ್ಟು ಏರಿಕೆ ಆಗಿದೆ? 22 ಕ್ಯಾರೆಟ್ ಗೋಲ್ಡ್ಗೆ ನಿಮಗೆ ಬರೋಬ್ಬರಿ 1 ಗ್ರಾಮ್ಗೆ 20 ರೂಪಾಯಿ ಏರಿಕೆ. ನಿನ್ನೆ 40 ರೂಪಾಯಿ ಏರಿಕೆ, ಇವತ್ತು 20 ರೂಪಾಯಿ ಏರಿಕೆ. ಸೊ ಲೆಸ್ ಆಯಿತು ಲೆಸ್ ಆಯಿತು ಅಂತ ಅಂದ್ಕೊಂಡ್ವಿ, ಬಟ್ ಇವಾಗ ನೋಡಿದ್ರೆ back to back amount raise ಆಗ್ತಾಯಿದೆ. ಮುಂದೆ ನೋಡೋಣ 24 ಕ್ಯಾರೆಟ್ ಗೋಲ್ಡು ಇಂದಿನ ದರ 1 ಗ್ರಾಮ್ಗೆ 7,031 ರೂಪಾಯಿ, ನಿನ್ನೆ 7,009 ರೂಪಾಯಿ. 10 ಗ್ರಾಮಿನ ಚಿನ್ನ 70,310, ನಿನ್ನೆ 70,090. 24 ಕ್ಯಾರೆಟ್ ಗೋಲ್ಡು ಇವತ್ತು 22 ರೂಪಾಯಿ ಏರಿಕೆ ಆಗಿರುವಂಥದ್ದು. ನಿನ್ನೆ ಸಹ ನಿಮಗೆ ಆಲ್ಮೋಸ್ಟ್ 45 ರೂಪಾಯಿ ಏರಿಕೆ ಆಗಿತ್ತು, ಇವತ್ತು 22 ರೂಪಾಯಿ ಏರಿಕೆ ಆಗಿರುವಂಥದ್ದು. ಬರೋಬ್ಬರಿ ರೇಟ್ ಜಾಸ್ತಿ ಆಗೋಯಿತು. 18 ಕ್ಯಾರೆಟ್ ಚಿನ್ನ ನೋಡೋಣ. ಇವತ್ತು ಗ್ರಾಮ್ಗೆ 5,273, ನಿನ್ನೆ 5,257 ಇತ್ತು. 10 ಗ್ರಾಮಿನ ಚಿನ್ನ 52,730, ನಿನ್ನೆ 52,750. ಬರೋಬ್ಬರಿ 18 ಚಿನ್ನದ ಕ್ಯಾರೆಟ್ ಬೆಲೆ ಕೂಡ 16 ರೂಪಾಯಿ ಬೆಲೆ ಜಾಸ್ತಿ ಆಗಿರುವಂಥದ್ದು. ನಿನ್ನೆಗೂ ಮೊನ್ನೆಗೂ ಹಾಗೆಯೇ ಒಂದು ವಾರದಿಂದ ನಾವು ಲೆಕ್ಕ ಹಾಕ್ತಾ ಹೋದರೆ ನಿಮಗೆ ಆಲ್ಮೋಸ್ಟ್ ಇವಾಗ 100 ರೂಪಾಯಿ 150 ರೂಪಾಯಿ ತನಕನೂ ನಿಮಗೆ ಬೆಲೆಗಳು ತುಂಬಾ ಜಾಸ್ತಿ ಆಗಿದೆ. ಇದು ಚಿನ್ನದ ಬೆಲೆ ಈಗ ಈ ಥರ ಆಗಿರುವಂಥದ್ದು. ಸೊ ನಾನು ತೊಗೊಳ್ಳಿ ಅಂತ ಹೇಳಿದೆ, ನೀವಿನ್ನೂ ತೊಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಖಂಡಿತ ಇದು ಬ್ಯಾಡ್ ನ್ಯೂಸೇ ಆಗಿರುತ್ತೆ. ಜೊತೆಗೆ ಇವಾಗ ಬೆಳ್ಳಿ ದರ ನೋಡೋಣ. ಗ್ರಾಮಿಗೆ ಇವತ್ತು 80 ರೂಪಾಯಿ 65 ಪೈಸಾ ಇದೆ. ಕೆ ಜಿಗೆ ಬೆಳ್ಳಿ ನಿಮಗೆ 80,650 ರೂಪಾಯಿ ಇರುವಂಥದ್ದು. ಬೆಳ್ಳಿ ದರ ಕಮ್ಮಿ ಆಗ್ತಾ ಇದೆ, ನೆನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ 7 ರೂಪಾಯಿ ಕಮ್ಮಿ ಆಗಿದೆ. ಬಟ್ ಚಿನ್ನದ ಬೆಲೆ ಅಂತೂ ತುಂಬಾ ಏರ್ತಾ ಇದೆ. ಸೊ ಶಾಪಿಂಗ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಖಂಡಿತ ಇದು ಬ್ಯಾಡ್ ನ್ಯೂಸ್ ಆಗುತ್ತೆ. ಯಾಕಂದರೆ ಶಾಪಿಂಗ್ ಮಾಡೋ ಪ್ಲ್ಯಾನ್ಸಲ್ಲಿ ಇರ್ತೀರ ಅಲ್ವಾ ನೀವುಗಳೆಲ್ಲ, ಮಾಡಿಲ್ಲ ಅಂದರೆ ನಿಮಗೆ ಬ್ಯಾಕ್ ಟು ಬ್ಯಾಕ್ ಹೊಡ್ತಾ ಬೀಳ್ತಾ ಇರುವಂಥದ್ದು. ಇದು ಮಾರುಕಟ್ಟೆಯ ಬೆಲೆನ ನಿಮಗೆ ತಿಳಿಸ್ಕೊಟ್ಟಿರೋದು. ವೇಸ್ಟೇಜು, GST, making charge ಅದೆಲ್ಲನೂ ಸಪ್ರೇಟ್ ಆಗಿರುತ್ತೆ. ಇದು ಕೇವಲ ಮಾರ್ಕೆಟ್ ಬೆಲೆನ ಹೇಳ್ತಾ ಇರುವಂಥದ್ದು. ಚಿನ್ನದ ದರ ಇವತ್ತು ಗೊತ್ತಾಯ್ತಲ್ಲ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅಟ್ಲೀಸ್ಟ್ ಇವಾಗಲಾದರೂ ಹೋಗಿ ಶಾಪಿಂಗ್ ಮಾಡಿ. ಮತ್ತೆ ನಾಳೆ ಕೂಡ ಬೆಲೆ ಜಾಸ್ತಿ ಆಗೋ ಚಾನ್ಸಸ್ ಖಂಡಿತ ಇದೆ. ಸೊ ಇವತ್ತೇ ಹೋಗಿ ತೊಗೊಳ್ಳಿ, ಚೆಕ್ ಮಾಡಿ.